ಹಲೋ ನಮಸ್ಕಾರ. ಇವತ್ತು ಸಿಹಿ ಗೆಣಸಿನ ರಾಗಿ ದೋಸೆ ಮಾಡೋಣ ಬನ್ನಿ. ಬೇಕಾಗಿರೋ ಸಾಮಗ್ರಿಗಳನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈ ವಿಡಿಯೋದಲ್ಲೂ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟು ಗೆಣಸನ್ನ ಬೇಯೋಕೆ ಇಟ್ಕೊಂಡು ಸಾಮಗ್ರಿಗಳನ್ನ ರೆಡಿ ಮಾಡಿಕೊಂಡೆ. ಆಮೇಲೆ ಬೇಯಿಸಾದ್ಮೇಲೆ ಹೀಗೆ ಸಿಪ್ಪೆ ತೆಗೆದ್ಬಿಟ್ಟು ಗೆಣಸು ತಣ್ಣಗಾದ್ಮೇಲೆ ಅದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಸೊ ಸ್ಮ್ಯಾಶ್ ನೀಟಾಗಿ ಮಾಡ್ಕೋಬೇಕು, ಏನು ಗಂಟಿಲ್ಲದೆ ಇರೋ ಹಂಗೆ.
ಇದಕ್ಕೆ ಇವಾಗ ingredients ಹಾಕ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿರೋ ಒಂದು ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪುಡಿ, ಜೀರಿಗೆ, 1 ಇಂಚಷ್ಟು ಶುಂಠಿ ಅದನ್ನ ಗುದ್ದಿಟ್ಕೊಂಡಿದ್ದೀನಿ. ಅದನ್ನ ಹಾಕಿ ಏನು ಗಂಟಿಲ್ದಂಗೆ ಪುನಃ ಕಲಿಸ್ಕೋಬೇಕು. ಆಮೇಲೆ ನೀರು ಹಾಕಬೇಕು. ನೀರು ನೀರೇ ಇರಬೇಕು, ಗಟ್ಟಿ ಏನಿರೋದು ಬೇಡ, ಯಾಕಂದರೆ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕದು. ಇದಾದಮೇಲೆ ಅರ್ಧ ಕಪ್ಪಷ್ಟು ರಾಗಿ ಪುಡಿ ಹಾಕೋತಾ ಇದ್ದೀನಿ. ರಾಗಿ ಹಿಟ್ಟು ಹಾಕ್ಕೊಂಡಾದ್ಮೇಲೆ ಅದನ್ನ ಚೆನ್ನಾಗಿ ಪುನಃ ಕಲಿಸ್ಬೇಕು. ಸೊ ಗಂಟಿಲ್ಲದೆ ಇರೋ ಹಾಗೆ, ಗಂಟಿದ್ದರೆ ಅದು ದೋಸೆ ಚೆನ್ನಾಗಾಗಲ್ಲ, ಆಮೇಲೆ ಗಂಟು ಬೇಯೋದಿಲ್ಲ. ಸೊ ನೀರು ಹಾಕ್ಕೊಂಡು ಈ ಥರ ಹದಕ್ಕೆ ಬರಿಸ್ಕೊಬೇಕು. ತವ ಕಾದಾದ್ಮೇಲೆ ದೋಸೆ ಹುಯ್ದು ತುಪ್ಪನ ಸವರಿ ತೆಗೆದು ತುಪ್ಪ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡಯಟ್ ಮಾಡೋರು ಕೂಡ ಇದನ್ನು ರೆಕಮೆಂಡ್ ಮಾಡ್ತಾರೆ, ನೀವು ಟ್ರೈ ಮಾಡಿ.